ಸ್ನೇಹಿತರೆ, ನಾಳೆ ಶನಿವಾರ, ಶನಿವಾರದ ದಿನ ಸಾಯಂಕಾಲ ಸಮಯದಲ್ಲಿ ಒಂದು ಅದ್ಭುತವಾದಂಥ ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಒಂದು ಪರಿಹಾರ ಸಾಲ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಹಾಗೆ ಯಾರಿಗಾದ್ರೂ ನೀವು ಹಣವನ್ನ ಕೊಟ್ಟು ಸಾಲವಾಗಿ ಕೊಟ್ಟು ಆ ಸಾಲ ಮರುಪಾವತಿ ಆಗ್ತಾ ಇಲ್ಲ, ಆ ಹಣ ನಿಮ್ಮ ಕೈಗೆ ಬರ್ತಾ ಇಲ್ಲ ಅಂದ್ರೂ ಕೂಡ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ ಸ್ನೇಹಿತರೆ. ಶನಿವಾರದ ದಿನ ಮಾಡ್ಕೊಳ್ಳುವಂಥ ಪರಿಹಾರವಾಗಿರೋದ್ರಿಂದ ಈ ದಿನ ಆಂಜನೇಯ ಸ್ವಾಮಿಗೆ ನಮಸ್ತಾ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಈ ಪರಿಹಾರ ಮಾಡಿಕೊಂಡ ಹನ್ನೊಂದು ದಿನಗಳ ಒಳಗಾಗಿ ನೀವು ಯಾರಿಗಾದ್ರೂ ಸಾಲವನ್ನ ಕೊಟ್ಟಿದ್ರೆ ಆ ಹಣ ನಿಮಗೆ ಬರ್ತಾನೆ ಇಲ್ಲ, ಅವರು ಸತಾಯಿಸ್ತಾ ಇದ್ದಾರೆ, ಹಣ ಕೊಡದೆ ನಿಮಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂದ್ರೆ ಆ ಸಾಲ ವಾಪಸ್ಸಾಗಿ ಮರುಪಾವತಿ ಆಗುತ್ತೆ. ನೀವೇ ಸಾಲ ಮಾಡಿದ್ದೀರಾ ಅಂತಂದ್ರೆ ನಿಮಗೆ ಹಣ ಅದನ್ನ ತೀರ್ಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಈ ಒಂದು ಹ ಪರಿಹಾರ ಮಾಡ್ಕೊಂಡ್ರಿ ಅಂದ್ರೆ ಖಂಡಿತ ನಿಮಗೆ ಸ್ವಲ್ಪ ದಿನದಲ್ಲೇ, ಅಂದರೆ ಈ ವರ್ಷ ಮುಗಿಯೋದ್ರೊಳಗಡೆನೆ ಸಂಪೂರ್ಣ ಸಾಲ ನಿವಾರಣೆ ಮಾಡ್ಕೊಳ್ಬಹುದು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಧನಾಭಿವೃದ್ಧಿ ಕೂಡ ಆಗುತ್ತೆ. ಶನಿವಾರದ ದಿನ ಮಾಡ್ಕೊಳ್ಳುವಂಥ ಪರಿಹಾರದಿಂದ ಖಂಡಿತವಾಗಿ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಆಂಜನೇಯ ಸ್ವಾಮಿಯನ್ನ ಕುರಿತು ಮಾಡಿಕೊಳ್ಳುವಂಥ ಪರಿಹಾರ ಸ್ನೇಹಿತರೆ ಇದು. ಆಂಜನೇಯ ಸ್ವಾಮಿಯ ಪಾದದಡಿಗೆ ಇಟ್ಟು ಮಾಡಿಕೊಳ್ಳುವಂಥ ಪರಿಹಾರವಿದು. ಬಹಳ ಸುಲಭವಾಗಿ ಮಾಡಿಕೊಳ್ಳುವಂಥದ್ದು. ಇದರಲ್ಲಿ ಉಪಯೋಗಿಸುವಂತಹ ಅಷ್ಟೂ ಪದಾರ್ಥಗಳು ಕೂಡ ದೈವಿಕ ಶಕ್ತಿ ಇರುವಂಥ ಪದಾರ್ಥಗಳು ಸ್ನೇಹಿತರೆ. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಈ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ಆ ದಿನ ನೀವು ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಂಗೋಲಿಯನ್ನ ಇಟ್ಟು ತಲೆಯಿಂದ ಸ್ನಾನವನ್ನ ಮಾಡ್ಕೊಳ್ಬೇಕಂದ್ರೆ ತಲೆ ಸ್ನಾನವನ್ನ ತಪ್ಪದೆ ಮಾಡ್ಕೊಳ್ಬೇಕು. ತಲೆ ಸ್ನಾನ ಮಾಡಿಕೊಂಡು ಮಡಿ ವಸ್ತ್ರವನ್ನ ಧರಿಸ್ಕೊಳ್ಬೇಕು. ಅದರಲ್ಲೂ ಕಪ್ಪು ಬಣ್ಣದ ಬಟ್ಟೆಯನ್ನ, ನೀಲಿ ಬಣ್ಣದ ಬಟ್ಟೆಯನ್ನ, ಕಂದು ಬಣ್ಣದ ಬಟ್ಟೆಯನ್ನ ಬಿಟ್ಟು ಬೇರೆ ಯಾವುದಾದ್ರೂ ಬಣ್ಣದ ಬಟ್ಟೆಯನ್ನ ಈ ದಿನ ನೀವು ಧರಿಸ್ಬೋದು. ಹಾಗೆ ಮನೆ ಶುಭ್ರವಾಗಿ ಇಟ್ಕೊಳ್ಳಿ. ದೇವರಿಗೆ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ಅಮ್ಮನವರಿಗೆ ದೀಪಾರಾಧನೆ ಮಾಡ್ಕೊಳ್ಳಿ, ಕುಲದೈವಕ್ಕೆ ದೀಪಾರಾಧನೆ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ದಿನ ನೀವು ಆಂಜನೇಯ ಸ್ವಾಮಿಗೆ ಹೆಸರು ಹೇಳ್ಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಆಂಜನೇಯ ಸ್ವಾಮಿ ಪಾದದಡಿ ಇಟ್ಟು ಮಾಡ್ಕೊಳ್ಳುವಂಥ ಪರಿಹಾರ ನೂರಕ್ಕೆ ನೂರರಷ್ಟು ನಿಮಗೆ ಫಲಿತಾಂಶವನ್ನ ತಂದು ಕೊಡುವಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಮಾಡಿಕೊಂಡ ನಂತರ ನಿಮ್ಮ ಸಾಲದ ಹಣ ಮರುಪಾವತಿ ಆಗುತ್ತೆ. ನೀವೇನಾದ್ರೂ ಸಾಲ ಮಾಡಿದ್ದೀರಾ ಅಂದ್ರೆ ಸಾಲ ಕೂಡ ತೀರುತ್ತೆ ಸ್ನೇಹಿತರೆ. ಸಾಲ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಯಾವ್ದಾದ್ರೂ ಒಂದು ರೀತಿಯಲ್ಲಿ ಸಾಲ ಇರುತ್ತೆ. ಶ್ರೀಮಂತರಿಗೂ ಇರುತ್ತೆ, ಬಡವರಿಗೂ ಇರುತ್ತೆ. ಏನೋ ಒಂದು ಇ ಎಂ ಐ ಮುಖಾಂತರ ಸಾಲ ಮಾಡಿರ್ತೀರಾ, ಮನೆ ಸಾಲ ಮಾಡಿರ್ತೀರಾ, ಭೂ ಸಾಲ ಮಾಡಿರ್ತೀರಾ, ಯಾವ್ದಾದ್ರು ವಸ್ತುಗಳಿಗೆ ಸಾಲ ಮಾಡಿರ್ತೀರಾ, ಇನ್ನ ಏನೋ ನಿಮ್ಮ ಆರ್ಥಿಕ ಸಂಕಷ್ಟಗಳಿಂದ ಸಾಲ ಮಾಡಿರ್ತೀರಾ.
ಇನ್ನ ಒಂದಷ್ಟು ಜನ ಬೇರೆಯವರಿಗೆ ಸಾಲವನ್ನ ಕೊಟ್ಟಿರ್ತಾರೆ, ಒಂದಿಷ್ಟು ಬಡ್ಡಿ ಆಸೆಗೋಸ್ಕರ ಸಾಲ ಕೊಟ್ಟಿರೋದು. ಇನ್ನು ಯಾರೋ ಏನೋ ಸಮಸ್ಯೆಯಲ್ಲಿದ್ದಾರೆ, ಕುಟುಂಬದಲ್ಲಿ ಸಮಸ್ಯೆ ಇದ್ದಾರೆ, ಸ್ನೇಹಿತರಲ್ಲಿ ಸಮಸ್ಯೆ ಇದ್ದಾರೆ ಅಂತ ಹೇಳ್ಬಿಟ್ಟು ಹಣವನ್ನ ನಂಬಿ ಕೊಟ್ಬಿಟ್ಟಿರ್ತೀರ. ಆ ಹಣ ನಿಮ್ಗೆ ಮರುಪಾವತಿ ಆಗ್ತಾ ಇರಲ್ಲ. ಎಷ್ಟೇ ಸಾರಿ ಕೇಳಿದ್ರು ಕೂಡ ನೀವು ಅವರು ಹಣ ಕೊಡದೆ ನಿಮ್ಗೆ ಸತಾಯಿಸ್ತಾ ಇರ್ತಾರೆ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ ಅಂತ ಹೇಳಿ ಸತಾಯಿಸ್ತಾ ಇರ್ತಾರೆ. ಹಾಗೆ ನಿಮ್ಮ ಮನಸ್ಸಲ್ಲಿ ನೀವು ಸಾಲವನ್ನ ತೀರಿಸ್ಬೇಕು ಅಂತ ಇದೆ, ಆ ಸಾಲವನ್ನ ತೀರ್ಸೋದಿಕ್ಕೆ ನಿಮ್ಮ ಕೈಯಲ್ಲಿ ಹಣ ಹೊಂದುತ್ತಾ ಇಲ್ಲ. ದುಡಿದ ಹಣ ಬಂದ ಹಣ ಬಂದ ಹಾಗೆ ಹೋಗ್ತಾ ಇದೆ, ಹಣಕಾಸು ವೃದ್ಧಿ ಆಗ್ತಾ ಇಲ್ಲ. ನಿಮ್ಮ ಸಾಲ ತೀರ್ಬೇಕು, ಬ್ಯಾಂಕಲ್ಲಿ ಮಾಡಿರ್ತೀರ ಸಾಲ ತೀರ್ಬೇಕು, ಕೈ ಸಾಲ ಮಾಡಿರ್ತೀರ ಅದು ತೀರ್ಬೇಕು, ಇಲ್ಲ ಅಕ್ಕಪಕ್ಕದವ್ರ ಹತ್ರ ಸಾಲ, ಫ್ರೆಂಡ್ಸ್ ಹತ್ರ ಸಾಲ, ಒಟ್ಟಾರೆ ಏನೋ ಒಂದು ಇ ಎಮ್ I L ಸಾಲ, ಮನೆ ಕಟ್ಟಿರ್ತೀರ ಸಾಲ ಮಾಡಿರ್ತೀರ, ಭೂಮಿ ಖರೀದಿ ಮಾಡಿರ್ತೀರ ಸಾಲ ಮಾಡಿರ್ತೀರ, ಹೀಗೆ ಏನಾದ್ರೂ ಒಂದೊಂದು ಸಾಲ, ಬಡವರಿಂದ ಹಿಡಿದು ಶ್ರೀಮಂತರ ತನಕ ಸಾಲದಲ್ಲೇ ಜೀವನ ನಡೀತಿರುತ್ತೆ. ವಾಹನಗಳಿಗೋಸ್ಕರ ಸಾಲ ಮಾಡಿ ಹಣವನ್ನ ಹೂಡಿರ್ತೀರ. ಹೀಗೆ ಒಟ್ಟಾರೆಯಾಗಿ ಈ ಸಾಲ ಬಾಧೆಗಳ ನಿವಾರಣೆ ಮಾಡ್ಕೊಳ್ಬೇಕು. ಸಾಲ ಅನ್ನೋದು ಮನುಷ್ಯನನ್ನ ಸೂಲಕ್ಕೆ ಏರ್ಸುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಅಷ್ಟರ ಮಟ್ಟಕ್ಕೆ ಸಾಲ ಬಾಧೆಗಳು ನಮ್ಮನ್ನ ನರಳಾಡಿಸ್ತವೆ. ಕೈ ಚಾಚಿ ಸಾಲವನ್ನ ತಗೊಂಡ್ ತಗೊಂಡ್ಬಿಟ್ಟಿರ್ತೀರಾ, ಹಿಂತಿರುಗಿಸಿ ಕೊಡೋದಿಕ್ಕಾಗ್ತಾ ಇರಲ್ಲ, ಸಂಕಟಗಳನ್ನ ಅನುಭವಿಸ್ತಾ ಇರ್ತೀರಾ, ಅಲ್ಲಿ ಇಲ್ಲಿ ಅವಮಾನಗಳನ್ನ ಅನುಭವಿಸ್ತಾ ಇರ್ತೀರಾ. ಸಾಲ ಕೊಟ್ಟವರು ಚಿತ್ರ ಹಿಂಸೆಗಳನ್ನ ನೀಡ್ತಾ ಇರ್ತಾರೆ. ಬಡ್ಡಿ ಸಾಲ ಮಾಡ್ಬಿಟ್ರಿ, ಚಕ್ರ ಬಡ್ಡಿ ಸಾಲ ಮಾಡ್ಬಿಟ್ರಿ ಅಂದ್ರೆ ನಮ್ಮ ಜೀವನದ ಅಂತ್ಯಕಾಲವೇ ಬಂದ್ಬಿಟ್ಟ ಹಾಗೆ. ಅಷ್ಟೊಂದು ನಮ್ಮನ್ನ ಸತಾಯಿಸ್ತಾರೆ, ಅಷ್ಟೊಂದು ಹಿಂಸೆಯನ್ನ ಕೊಡ್ತಾರೆ. ಹಣ ಒದಗಿಸೋದಕ್ಕಾಗದೆ, ಬಡ್ಡಿ ಕಟ್ಟೋದಿಕ್ಕಾಗದೆ ಸಾಕಷ್ಟು ಜನ ನೊಂದು ಬೆಂದು ತಮ್ಮ ಜೀವವನ್ನೇ ತ್ಯಾಗ ಮಾಡಿರ್ತಾರೆ. ಅಂದ್ರೆ ತಾವು ತಮ್ಮ ಜೀವವನ್ನೇ ಕಳ್ಕೊಂಡ್ಬಿಟ್ಟಿರ್ತಾರೆ, ಕುಟುಂಬವನ್ನೇ ತೊರೆದಿರ್ತಾರೆ. ಮನೆ ಬಿಟ್ಟು ಹೋಗುವಂಥದ್ದು, ಎಲ್ಲೋ ತಪ್ಪಿಸ್ಕೊಂಡು ಓಡುವಂಥದ್ದು, ಇಲ್ಲ ಜೈಲು ವಾಸ ಮಾಡುವಂಥದ್ದು, ಹೀಗೆ ಅನೇಕ ರೀತಿಯಲ್ಲಿ ಸಾಲ ನಮ್ಮನ್ನ ಶೂಲಕ್ಕೇರ್ಸುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಯಾವ ಕಾರಣಕ್ಕೂ ಕೂಡ ಸಾಲವನ್ನ ಮಾಡಬಾರ್ದು, ಇರುವಂಥದ್ರಲ್ಲೇನೆ ಜೀವನ ಮಾಡಬೇಕು. ಅಂಥದ್ರಲ್ಲೂ ಕೆಲವೊಮ್ಮೆ ಅನಿವಾರ್ಯ ಸ್ಥಿತಿಗಳು ಬಂದ್ಬಿಡುತ್ತೆ. ಮನೆಯಲ್ಲಿರುವಂಥವ್ರಿಗೆ ಅಪಘಾತಗಳಾಗ್ಬಿಡುತ್ತೆ, ಅನಾರೋಗ್ಯ ಸಮಸ್ಯೆಗಳು ಬಂದ್ಬಿಡುತ್ತೆ. ಈ ರೀ ಒಂದು ಅನಾರೋಗ್ಯ ಸಮಸ್ಯೆಗಳಿಂದ ಹೊರ ಬರೋದಿಕ್ಕೆ, ಅಪಘಾತಗಳು ಆಗಿರುವಂಥ ಸಂದರ್ಭದಲ್ಲಿ ಆಸ್ಪತ್ರೆ ವೆಚ್ಚಗಳನ್ನ ನಿರ್ವಹಿಸೋದಿಕ್ಕೆ ಸಾಲ ಮಾಡಿಬಿಟ್ಟಿರ್ತಾರೆ. ಇಲ್ಲ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಯಾವ್ದ್ರ ಮೇಲೆ ಆಸೆ ಮಾಡ್ಬಿಟ್ಟು ಸಾಲ ಮಾಡ್ಬಿಟ್ಟಿರ್ತಾರೆ. ಬಿಡು ಕೊಟ್ರೆ ಆಯ್ತು, ಬಡ್ಡಿ ತಾನೇ ಬಿಡು ಕಟ್ಟಿದ್ರೆ ಆಯ್ತು ಅನ್ನೋ ಒಂದು ಒಂದು ನೆಗ್ಲಿಜೆನ್ಸಿಯಿಂದ ಕೂಡ ಸಾಲ ಮಾಡ್ಬಿಟ್ಟಿರ್ತಾರೆ. ಕೆಲವರು ಅನಾವಶ್ಯಕ ಸಾಲ ಮಾಡೋದೇ ಜಾಸ್ತಿ ಆಗಿರುತ್ತೆ, ತಮ್ಗೆ ಅದ್ರ ಅವಶ್ಯಕತೆ ಇರೋದಿಲ್ಲ. ಒಂದು ಚಿಕ್ಕ ಕಾರನ್ನ ಖರೀದಿ ಮಾಡಿದ್ರೆ ಸಾಕು ಅಂತ ಇರುತ್ತೆ ಜೀವನದಲ್ಲಿ ಇರುವಂತ ಹಣದಲ್ಲಿ. ಆದ್ರೆ ಇನ್ನೊಂದ್ ಸ್ವಲ್ಪ ಸಾಲ ಮಾಡ್ಬಿಟ್ಟು ಹಣ ಉಡ್ ಹಣವನ್ನ ಹೂಡ್ಬಿಟ್ಟು ದೊಡ್ಡ ಕಾರನ್ನ ಖರೀದಿ ಮಾಡೋಣ ಅಂತ ಆರು ಲಕ್ಷ ಏಳು ಲಕ್ಷದಲ್ಲಿ ಬರುವಂತ ಸಾಲ ಕಾರಿಗೆ ಒಂದ್ ಇಪ್ಪತ್ತು ಲಕ್ಷ ಮಾಡ್ಬಿಟ್ಟಿರ್ತಾರೆ. ಅದನ್ನ ಲೋನ್ ಕಟ್ಟಿ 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 ಸಾಕಾಗ್ತಾ ಇರುತ್ತೆ. ಇನ್ನ ಮನೆ ಕೂಡ ದೊಡ್ಡದಾಗಿ ಕಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಜೀವನದಲ್ಲಿ ಒಂದೇ ಸತಿ ಮನೆ ಕಟ್ಟೋದು ಅಂತ ಹೇಳ್ಬಿಟ್ಟು ಸಾಲ ಮಾಡ್ಬಿಟ್ಟು ಒಂದು ಐವತ್ತು ಲಕ್ಷ ಮೂವತ್ತು ಲಕ್ಷ ಅಂತ ಸಾಲ ಮಾಡ್ಬಿಟ್ಟು ಆ ಮನೆಯಲ್ಲಿ ನೆಮ್ಮದಿಯಾಗಿ ವಾಸ ಮಾಡೋದಕ್ಕಾಗಲ್ಲ, ನೆಮ್ಮದಿಯಾಗಿ ಒಂದು ಲೋಟ ನೀರು ಕುಡಿಯೋಕ್ಕಾಗಲ್ಲ. ಸಾಲ ಕಟ್ಟಿ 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 ಸುಸ್ತಾಗ್ಬಿಡ್ತೀರ. ಹಾಸಿಗೆ ಎದ್ದಷ್ಟು ಕಾಲ್ ಚಾಚ್ಬೇಕು ಅಂತ ನಮ್ಮ ಹಿರೀಕರು ಹೇಳ್ತಾರೆ. ನಾವು ಎಷ್ಟು ಹಾಸಿಗೆ ಇರುತ್ತೆ, ನಮ್ಮಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಮಾತ್ರ ಮಾಡ್ಬೇಕು.
ಈಗ ಮಾಡಾಗಿದೆ ಸಾಲವನ್ನ, ಹಣವನ್ನ ಬೇರೆಯವ್ರಿಗೆ ಕೊಟ್ಟಾಗಿದೆ, ಅದನ್ನ ಹೇಗೆ ಮರಿ ಮರುಪಾವತಿ ಮಾಡ್ಕೊಳ್ಳೋದು, ಹೇಗೆ ಸಾಲವನ್ನ ತೀರ್ಸೋದು ಅನ್ನೋದಕ್ಕೆ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಶನಿವಾರ ಮಡಿಯಲ್ಲಿ ಇರಿ, ಸಾಯಂಕಾಲ ಸಮಯ ಒಂದು ನಾಲ್ಕೂವರೆ ಐದು ಗಂಟೆ ಆ ಸಮಯದಲ್ಲಿ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ಬಿಳಿದಾದಂಥ ವಸ್ತ್ರವನ್ನ ನೀವು ತೆಗೆದುಕೊಳ್ಬೇಕು. ಶುದ್ಧವಾಗಿರ್ಬೇಕು ಬಿಳಿ ವಸ್ತ್ರ, ಹೊಸದಾಗಿರುವಂಥ ಬಿಳಿ ವಸ್ತ್ರವನ್ನ ತೆಗೆದುಕೊಳ್ಳಿ. ಅದನ್ನ ಉಪಯೋಗಿಸಿರುವಂಥ ಬಟ್ಟೆಗಳನ್ನ ಉಪಯೋಗಿಸ್ಕೊಳ್ಬೇಡಿ. ಬನಿಯನ್ ಇದೆ, ಬನಿಯನ್ ಅರ್ತ್ಕೊಳ್ಬಿಡೋಣ. ಬಿಳಿ ಟವಲ್ ಇದೆ, ಬಿಳಿ ಟವಲ್ನ ಯೂಸ್ ಮಾಡ್ಕೊಳ್ಳೋಣ. ಕರ್ಚಿಪ್ ಇದೆ, ಅದನ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ಬೇಡಿ. ಇದನ್ನ ದೈವ ಸಂಭೂತವಾಗಿ ಮಾಡ್ಕೊಳ್ಳುವಂಥದ್ದು, ಸಂಕಲ್ಪ ಪೂರ್ವಕವಾಗಿ ಮಾಡ್ಕೋತಾ ಇದ್ದೀರಾ, ಸಾಲ ಬಾಧೆಗಳ ನಿವಾರಣೆಗೆ, ಸಾಲದ ಮರುಪಾವತಿಗಾಗಿ ಮಾಡ್ಕೋತಾ ಇದ್ದೀರಾ. ಹಾಗಾಗಿ ಒಂದು ಬಿಳಿ ವಸ್ತ್ರವನ್ನ ತೆಗೆದುಕೊಳ್ಳಿ, ಶುದ್ಧವಾಗಿರುವಂತಹ ಒಂದು ಬಿಳಿ ವಸ್ತ್ರವನ್ನ ತೆಗೆದುಕೊಳ್ಳಿ. ಬಿಳಿ ವಸ್ತ್ರವನ್ನ ತೆಗೆದುಕೊಂಡು ಒಂದು ವಿಳೆದೆಲೆಯನ್ನ ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಒಂದು ವಿಳೆದೆಲೆಯನ್ನ ತೆಗೆದುಕೊಂಡು, ವಿಳೆದೆಲೆ ಕೂಡ ದೈವ ಸ್ವರೂಪವಾದಂಥದ್ದು, ದೇವರಿಗೆ ಪ್ರಿಯಕರವಾದಂಥದ್ದು. ತಾಂಬೂಲದಲ್ಲಿ ನಾವು ಉಪಯೋಗಿಸ್ತೀವಿ, ಹಾಗೆ ಪೂಜೆ ಪುನಸ್ಕಾರಗಳಲ್ಲಿ ಪ್ರಧಾನವಾಗಿ ನಾವು ಉಪಯೋಗಿಸ್ತೀವಿ. ಕಳಸದಲ್ಲಿ ಅತ್ಯಂತ ಶುಭ ಪ್ರದಾಯಕವಾದಂಥದ್ದು, ಲಕ್ಷ್ಮಿ ಅನುಗ್ರಹ ಇರುವಂಥದ್ದು ಈ ವಿಳೆದೆಲೆ. ಹಾಗಾಗಿ ಒಂದು ವಿಳೆದೆಲೆಯನ್ನ ತೆಗೆದುಕೊಳ್ಳಿ. ಅದರ ಜೊತೆಗೆ ಐದು ಏಲಕ್ಕಿ, ಹಣವನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಧನಾಕರ್ಷಣೆಯನ್ನ ಮಾಡೋದಕ್ಕೆ, ಸಾಲ ಬಾಧೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಒಟ್ಟಾರೆಯಾಗಿ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯಕರವಾದಂಥದ್ದು ಈ ಏಲಕ್ಕಿ. ಹಾಗಾಗಿ ಐದು ಏಲಕ್ಕಿಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗೆ ಅದರ ಜೊತೆಗೆ ಐದು ಲವಂಗವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ತಂತ್ರಶಾಸ್ತ್ರದಲ್ಲಿ ಲವಂಗಕ್ಕೆ ಬಹಳ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಐದು ಲವಂಗವನ್ನ ತೆಗೆದುಕೊಳ್ಳಿ. ಈ ಐದು ಲವಂಗಕ್ಕೂ ಕೂಡ ಹಣವನ್ನ ಆಕರ್ಷಿಸುವಂಥದ್ದು, ಹಣಕ್ಕೆ ಬಂದಿರುವಂಥ ದೋಷಗಳನ್ನ ನಿರ್ಮೂಲ ಮಾಡೋದಕ್ಕೆ, ಪರಿಹಾರ ಮಾಡ್ಕೊಳ್ಳೋದಕ್ಕೆ, ನಿಮ್ಗೆ ಒಟ್ಟಾರೆಯಾಗಿ ಹಣಕಾಸಿನ ಸಮಸ್ಯೆಗಳನ್ನ ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ಈ ಐದು ಲವಂಗ ಬಹಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಅದರ ಜೊತೆಗೆ ಐದು ರು ನಾಣ್ಯವನ್ನ ತೆಗೆದುಕೊಳ್ಬೇಕು ಸ್ನೇಹಿತರೆ. ಐದು ರು ನಾಣ್ಯ ದೇವರ ಸ್ವರೂಪವಾಗಿ ನಾನು ಈ ಒಂದು ತಂತ್ರವನ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಐದು ರು ನಾಣ್ಯವನ್ನ ಈ ಪರಿಹಾರದಲ್ಲಿ ಬಳಸ್ತಾ ಇದ್ದೀನಿ. ಧನಾಕರ್ಷಣೆ ಆಗ್ಬೇಕು, ಕೊಟ್ಟಿರುವ ಹಣ ವಾಪಸ್ ಬರಬೇಕು, ಸಾಲ ಬಾಧೆಗಳು ನಿವಾರಣೆ ಆಗ್ಬೇಕು, ಸಾಲವನ್ನ ತೀರಿಸುವಂತ ಶಕ್ತಿ ಬರಬೇಕು ಅಂತ ಹೇಳ್ಕೊಂಡು ಈ ಐದು ರು ನಾಣ್ಯ ಒಂದು ಇಟ್ಕೊಳ್ಬೇಕಾಗುತ್ತೆ. ಅದನ್ನ ನೀವು ತಾಮ್ರದ ಬಣ್ಣದಲ್ಲಿರುವಂತ ನಾಣ್ಯವನ್ನ ಉಪಯೋಗಿಸ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಪಚ್ಚೆ ಕರ್ಪೂರ, ಪಚ್ಚೆ ಕರ್ಪೂರಕ್ಕೆ ಧನಾಕರ್ಷಣೆ ಮಾಡುವಂಥದ್ದು, ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂಥದ್ದು, ಹಾಗೆ ಹನುಮಂತನಿಗೆ ಪ್ರಿಯಕರವಾದಂಥದ್ದು, ಲಕ್ಷ್ಮೀ ದೇವರಿಗೂ ಕೂಡ ಪ್ರಿಯಕರವಾದಂಥದ್ದು. ಹಾಗಾಗಿ ಈ ಪಚ್ಚೆ ಕರ್ಪೂರವನ್ನ ಕೂಡ ಬಳಸ್ಕೊಳ್ತಾ ಇದೀವಿ. ಇಷ್ಟೇ ಪದಾರ್ಥಗಳು ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನ ತೆಗೆದುಕೊಂಡು ಈ ಪದಾರ್ಥಗಳನ್ನ ಬಿಳಿ ವಸ್ತ್ರ ಏನಿರುತ್ತೆ, ಅಂಗೈಯಗಲ ಇರುವಂತಹ ಬಿಳಿ ವಸ್ತ್ರದಲ್ಲಿ ಈ ವಿಳೆದೆಲೆ ಸಮೇತವಾಗಿ, ಈ ಪದಾರ್ಥಗಳ ಸಮೇತವಾಗಿ ಗಂಟನ್ನಾಗಿ ಕಟ್ಟಿ ಅದನ್ನ ನಿಮ್ಮ ಮನೆಯಲ್ಲಿ ಆಂಜನೇಯ ಸ್ವಾಮಿಯ ಒಂದು ಫೋಟೋ ಇತ್ತು ಅಂದ್ರೆ ಅಲ್ಲಿ ಇಟ್ಕೊಳ್ಳಿ. ಆಂಜನೇಯ ಸ್ವಾಮಿಯ ಫೋಟೋ ಇಲ್ಲ ಅಂದ್ರೆ ಆಂಜನೇಯ ಸ್ವಾಮಿಯ ಹೆಸರು ಹೇಳ್ಕೊಂಡು ಒಂದು ಪ್ಲೇಟ್ ಮೇಲೆ ಇಟ್ಕೊಂಡ್ಬಿಡಿ. ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಗಳನ್ನ ಹಾಕೊಂಡು, ಧೂಪ ದೀಪಗಳನ್ನ ಹಾಕೊಂಡು, ಒಂದು ನೈವೇದ್ಯ, ಒಂದು ಬೆಲ್ಲವಾಗ್ಲಿ, ಒಂದು ಬಾಳೆಹಣ್ಣಾಗ್ಲಿ, ಏನಾದ್ರೂ ಒಂದು ನೈವೇದ್ಯವನ್ನ ಇಡಬೇಕಾಗುತ್ತೆ ಆಂಜನೇಯ ಸ್ವಾಮಿಯ ಹೆಸರು ಹೇಳ್ಕೊಂಡು. ಇಟ್ಬಿಟ್ಟು ಇದನ್ನ ಹಾಗೆ ಬಿಟ್ಬಿಡಿ ಸ್ನೇಹಿತರೆ. ಒಂದು ವಾರಗಳ ಕಾಲ, ಅಂದ್ರೆ ಮರು ಶನಿವಾರ ಬರೋದ್ರೊಳಗಡೆ ಹಾಗೆ ಇಟ್ಬಿಡಿ.
ಮುಂದಿನ ಶನಿವಾರ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಬೆಳಗ್ಗೆ ಶೀಘ್ರವಾಗಿ ಎದ್ದು ಇದರಲ್ಲಿರುವಂಥ ಎಲ್ಲ ಪದಾರ್ಥಗಳನ್ನ ತೆಗೆದುಕೊಂಡು ಅದರಲ್ಲಿರುವ ಐದು ರು ನಾಣ್ಯವನ್ನು ತೆಗೆದಿಟ್ಕೊಂಡು ಈ ಬಟ್ಟೆಯಲ್ಲಿರುವ ಎಲ್ಲ ಪದಾರ್ಥಗಳನ್ನ ಹಸಿರು ಗಿಡದಲ್ಲಾಗ್ಲಿ ಹರಿಯೋ ನೀರಲ್ಲಾಗ್ಲಿ ಹಾಕಿ ಆ ಐದು ರು ನಾಣ್ಯವನ್ನ ತೆಗೆದುಕೊಂಡು ಹೋಗಿ ಆಂಜನೇಯ ಸ್ವಾಮಿಯ ಉಂಡಿಯಲ್ಲಿ ಹಾಕಿ ಸ್ನೇಹಿತರೆ. ಸಂಕಲ್ಪ ಪೂರ್ವಕವಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಅಖಂಡ ರಾಜಯೋಗ ಉಂಟಾಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಕೊಟ್ಟಿರುವಂತ ಸಾಲ ಮರುಪಾವತಿ ಕೂಡ ಆಗುತ್ತೆ. ಸಂಕಲ್ಪ ಪೂರ್ವಕವಾಗಿ ಮಾಡ್ಕೊಳ್ಬೇಕು ಈ ಒಂದು ಪರಿಹಾರವನ್ನ. ಇದಕ್ಕೋಸ್ಕರ ನಾನು ಮಾಡ್ಕೋತಾ ಇದ್ದೀನಿ. ನನ್ನ ಕಷ್ಟಗಳು ದೂರವಾಗಬೇಕು, ಅದೃಷ್ಟ ಒಲಿದು ಬರಬೇಕು, ಹಣಕಾಸು ವೃದ್ಧಿ ಆಗ್ಬೇಕು, ಎಲ್ಲ ರೀತಿಯ ಸಮಸ್ಯೆಗಳು ಸರ್ವ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ಬೇಕು ಅಂತ ಹೇಳ್ಕೊಂಡು ಈ ಪರಿಹಾರ ಮಾಡ್ಕೊಂಡ್ರಿ ಅಂದ್ರೆ ಖಂಡಿತ ಒಳಿತನ್ನ ಕಂಡ್ಕೊಳ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.